ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಇಪ್ಪತ್ತ್ನಾಲ್ಕು ಮತ್ತು ಆರನೇ ಹತ್ತನೇ ಪದಗಳ ಮೊತ್ತ ನಲವತ್ತ್ನಾಲ್ಕು ಆದರೆ ಆ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ. ಹಂಗಾರೆ ಅದಕ್ಕೆ ಹೆಂಗೆ ಉತ್ತರ ಬಿಡಿಸೋದು ನೋಡ್ರಿ. ಹಂಗಾರೆ ಸಮಾಂತರ ಶ್ರೇಣಿಯ ನಾಲ್ಕನೇ ಮತ್ತು ಎಂಟನೇ ಪದಗಳ ಮೊತ್ತ ಪದಗಳ ಮೊತ್ತ ಹೆಂಗಾಗೈತೆ ನೋಡ್ರಿ, ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ನಾಲ್ಕನೇ ಮತ್ತು ಎಂಟನೇ ಪದ ಅಂದ್ರೆ ನಾಲ್ಕನೇ ಪದ ಹೆಂಗೆ ಬರಿತೀರಿ? ಎ ನಾಲ್ಕು ಪ್ಲಸ್ ಎ ಎಂಟು is equal to ಎಷ್ಟು ಅಂತ ಬರಿತೀರಿ? ಇಪ್ಪತ್ನಾಲ್ಕು. ನಾಲ್ಕನೇ ಮತ್ತು ಎಂಟನೇ ಪದ ಮತ್ತು ಎಷ್ಟು ಬಂತು? ಇಪ್ಪತ್ನಾಲ್ಕು. ನಾಲ್ಕನೇ ಪದವನ್ನು ಹೆಂಗೆ ಬರಿಬೋದು? ಎ ಪ್ಲಸ್ ಮೂರು ಡಿ. ನೋಡ್ರಿ, ನಾಲ್ಕನೇ ಪದವನ್ನು ಎ ಪ್ಲಸ್ ಮೂರು ಡಿ ಅಂತ ಬರಿಬೋದು. ಎಂಟನೇ ಪದವನ್ನು ಹೆಂಗೆ ಬರಿತೀರಿ? ಎ ಪ್ಲಸ್ ಏಳು ಡಿ. ಏನಂತ ಬರಿತೀರಿ? ಎ ಪ್ಲಸ್ ಏಳು ಡಿ is equal to ಎಷ್ಟು ಅಂತ ಬರಿತೀರಿ? ಇಪ್ಪತ್ತ ನಾಲ್ಕು. ಹಂಗಾರೆ ಇಲ್ಲಿ ಎ ಮತ್ತು ಇದೊಂದು ಎ ಎರಡು ಕೂಡಿಸ್ರಿ, ಎಷ್ಟು ಬಂತು? ಎರಡು ಎ. ಏಳ ಮತ್ತು ಮೂರು ಡಿ, ಏಳು ಡಿ ಮತ್ತು ಮೂರು ಡಿ ಕೂಡಿಸ್ರಿ ಎಷ್ಟು ಬಂತು? ಹತ್ತು ಡಿ is equal to ಎಷ್ಟು ಬಂತಪ್ಪ? ಇಪ್ಪತ್ತ ನಾಲ್ಕು. ಹಂಗಾರೆ ಈಗ ಏನು ಮಾಡಬೇಕು? ಎರಡು ಥರಾಗೆ ಎರಡು ಸಾಮಾನ್ಯ ಐತೆ ನೋಡ್ರಿ. ಇಲ್ಲಿ ಎರಡು ಸಾಮಾನ್ಯ ತೆಗೆದಂದ್ರೆ ಎ ಪ್ಲಸ್ ಎಷ್ಟು ಬರೈತೆ? ಐದು ಡಿ ಬರ್ತೈತೆ ನೋಡ್ರಿ. ಎ ಪ್ಲಸ್ ಐದು ಡಿ, ಹೌದು, is equal to ಎಷ್ಟು ಬರ್ತೈತಿ? ಇಪ್ಪತ್ನಾಲ್ಕು. ಎರಡು ಐದಲೇ ಹತ್ತಿಲ್ಲ. ಸರಿ, ಈ ಎರಡು ಈ ಕಡೆ ತೊಗೊಂಡು ಬರ್ರಿ, ಏನಾಕೈತಿ? ಭಾಗಾಕಾರ ಆಕೈತಿ. Is equal to ಇಪ್ಪತ್ನಾಲ್ಕು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು ಹನ್ನೆರಡಲೆ, ಹೌದು. ಎ ಪ್ಲಸ್ ಐದು ಡಿ is equal to ಎಷ್ಟು ಬಂತು? ಹನ್ನೆರಡು. ಕರೆಕ್ಟ್ ರೀ. ಮತ್ತು ಇದನ್ನು ಸಮೀಕರಣ ಒಂದು ಅಂತ ಇಟ್ಕೋರಿ. ಇನ್ನೊಂದು ಕೊಟ್ಟಿದ್ದಾರೆ ಅವ್ರು ಏನಂತ, ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ನಲವತ್ನಾಲ್ಕು ಅಂತ. ಹೌದು. ಸಮಾಂತರ ಶ್ರೇಣಿಯ ಆರನೇ ಮತ್ತು ಹತ್ತನೇ ಪದಗಳ ಮೊತ್ತ ಎಷ್ಟೈತ್ರಿ? ನಲ್ವತ್ನಾಲ್ಕು. ಹೌದು. ಆರನೇ ಪದ ಹೆಂಗೆ ಬರೀತಾರೆ ನೀವು ಹೇಳ್ರಿ? ಎ ಆರು ಪ್ಲಸ್ ಎ ಹತ್ತು is equal to ಎಷ್ಟ? ನಲ್ವತ್ನಾಲ್ಕು. ಆರನೇ ಪದ ಹೆಂಗೆ ಬರೀತಾರೆ ಅಂದ್ರೆ ಎ ಪ್ಲಸ್ ಐದು ಡಿ, ಹತ್ತನೇ ಪದ ಎ ಪ್ಲಸ್ ಒಂಬತ್ತು ಡಿ, ಕರೆಕ್ಟಾ? Is equal to ನಲ್ವತ್ನಾಲ್ಕು. ಇಲ್ಲೊಂದು ಎ ಐತಿ, ಇದೊಂದು ಎ ಐತಿ, ಎಷ್ಟು ಬಂತಪ್ಪ ಹಂಗಾರೆ? ಎರಡು ಎ. ಒಂಬತ್ತು ಮತ್ತು ಐದು ಡಿ ಇವನ್ನೆರಡು ಕೂಡಿಸ್ಬೇಕು. ಹೌದು. ಒಂಬತ್ತು ಡಿ ಮತ್ತು ಐದು ಡಿ ಕೂಡಿಸ್ರೆ ಎಷ್ಟು ಬರೈತಿ? ಹದಿನಾಲ್ಕು ಡಿ is equal to ಎಷ್ಟು ಬಂತಪ್ಪ? ನಲ್ವತ್ನಾಲ್ಕು. ಇಲ್ಲಿ ಮತ್ತು ಎರಡು ಸಾಮಾನ್ಯ ಐತಿ, ಎರಡು ಸಾಮಾನ್ಯ ತೆಗೀರಿ, ಎಷ್ಟು ಬರೈತಿ? ಎ ಪ್ಲಸ್ ಏಳು ಡಿ is equal to ನಲ್ವತ್ನಾಲ್ಕು. ಈ ಎರಡು ಆ ಕಡೆ ಹೋದ್ರೆ ಏನು ಬರೈತಿ? ಎ ಪ್ಲಸ್ ಏಳು ಡಿ ನಲ್ವತ್ನಾಲ್ಕು. ಈ ಎರಡು ಈ ಕಡೆ ಬಂದ್ರೆ ಅಲ್ಲಿ ಎರಡು ಒಂದಲೇ ಮತ್ತು ಎರಡು ಎರಡಲೇ, ಕರೆಕ್ಟಾ? ಎ ಪ್ಲಸ್ ಏಳು ಡಿ is equal to ಎಷ್ಟು ಬಂತಪ್ಪ? ಇಪ್ಪತ್ತೆರಡು, ಕರೆಕ್ಟಾ? ಬರೀ ಸಮೀಕರಣ ಒಂದ ಮತ್ತು ಎರಡನ್ನ ತಗೋರಿ, ಹೌದಾ? ಸಮೀಕರಣ ಎರಡರಿಂದ ಒಂದನ್ನು ಕಳೆದಾಗ, ಸಮೀಕರಣ ಇಂದ ಒಂದನ್ನು ಕಳೆದಾಗ, ಕರೆಕ್ಟಾ? ಸಮೀಕರಣ ಎರಡು ಏನೈತಿ? ಎ ಪ್ಲಸ್ ಏಳು ಡಿ is equal to ಇಪ್ಪತ್ತೆರಡು ಐತಿ. ಇದೆಷ್ಟೈತಿ? ಎ ಪ್ಲಸ್ ಐದು ಡಿ is equal to ಎಷ್ಟೈತಿ? ಹನ್ನೆರಡು ಐತಿ. ಕಳಿಬೇಕಂದ್ರೆ ಇದೇನು ಮಾಡ್ಬೇಕು? ಚಿಹ್ನೆ ಚೇಂಜ ಮಾಡ್ಬೇಕು. ಇಲ್ಲಿ ಎ ಎ ಕ್ಯಾನ್ಸಲ್ ಆಗ್ತಾವೆ. ಏಳರಾಗ ಐದು ಡಿ ಕಳಿಬೇಕು. ಈಗ ಎಷ್ಟು ಕಳಿಬೇಕು? ಏಳರಾಗ ಐದು ಡಿ ಕಳೆದ್ರೆ ಎಷ್ಟು ಬರೈತಿ? ಎರಡು ಡಿ. ಇಪ್ಪತ್ತೆರಡರಾಗ ಹನ್ನೆರಡು ಕಳೆದ್ರೆ ಎಷ್ಟು ಬರೈತ್ರಿಪ್ಪ? ಹತ್ತು, ಕರೆಕ್ಟಾ? ಎರಡು ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆನ ಅದಾವೆ. ಡಿ is equal to ಎಷ್ಟು ಬರೈತೆ ಹಂಗಾರೆ? ಹತ್ತು ಬಾಗ್ಲೆ ಎರಡು, ಎರಡು ಒಂದಲೇ ಎರಡು ಐದಲೇ. ಡಿ is equal to ಎಷ್ಟು ಬಂತು? ಐದು ಬಂತು, ಕರೆಕ್ಟಾ? ಇನ್ನು ನಮಗೆ ಎ ಬೇಕಲ್ಲ, ಮೊದಲ ಮೂರು ಪದಗಳನ್ನ ಕಂಡುಹಿಡ್ಬೇಕಾರೆ ಎ ಬೇಕು. ಹಂಗಾರೆ ಇಲ್ಲಿ ಇಲ್ಲೇ ಬರಿತೇನೆ ಅದನ್ನು. ಎ ನೋಡ್ರಿ ಹೆಂಗೆ ಬರಿಬೇಕು? ಡಿ is equal to ಐದನ್ನು, ಕರೆಕ್ಟಾ, ಸಮೀಕರಣ ಒಂದರಲ್ಲಿ ಆದೇಶಿಸಿದಾಗ ಏನು ಬರೀತಿ ಹೇಳಿ ಹಂಗಾರೆ? ಸಮೀಕರಣ ಒಂದರಾಗ ಆದೇಶಿಸಿದಾಗ ಅದ ಸಮೀಕರಣ ಒಂದು ಏನೈತೆ ನೋಡ್ರಿ, ಎ ಪ್ಲಸ್ ಐದು ಡಿ is equal to ಎಷ್ಟೈತಿ? ಹನ್ನೆರಡು. ಎ ಪ್ಲಸ್ ಐದು ಡಿ ಅಂದರೆ ಎಷ್ಟು ಇಟ್ಕೋಬೇಕು? ಐದು is equal to ಹನ್ನೆರಡು, ಕರೆಕ್ಟಾ? ಐದು ಐದಲೇ ಎಷ್ಟು ಬರೀತಪ್ಪ? ಇಪ್ಪತ್ತೈದು ಹನ್ನೆರಡು, ಕರೆಕ್ಟಾ? ಈಗಿದ ಇಪ್ಪತ್ತೈದು ಆ ಕಡೆ ಹೋದ್ರೆ ಏನಾಕೈತಿ ನೋಡು, ಮೈನಸ್ ಆಕೈತಿ. ಎ ಹನ್ನೆರಡು ಮೈನಸ್ ಇಪ್ಪತ್ತೈದು. ಎ is equal to ಎಷ್ಟು ಬರೈತಿ? ಇಪ್ಪತ್ತೈದರಾಗ ಹನ್ನೆರಡು ಕಳೆದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಹದಿಮೂರು, ಕರೆಕ್ಟಾ? ಎ ಮತ್ತು ಡಿ ನಮಗೇನಾದ್ರು ರೀ ಸಿಕ್ಕು ಈಗ ಸದ್ಯ. ಇನ್ನೇನು ಮಾಡ್ಬೇಕು ನಾವು? ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿ ಅಂದಾರೆ. ಒಂದನೇ ಪದವನ್ನು ನೀವು ಹೆಂಗೆ ಬರ್ಕೋತೀರಿ ಅದ್ರ ಮೇಲೆ. ಹಂಗಾರೆ ಒಂದನೇ ಪದವನ್ನು ಹೆಂಗೆ ಬರ್ಕೊಂಡಿರಿ ನೋಡ್ರಿ ಇಲ್ಲಿ, ಹೌದಾ? ಒಂದನೇ ಪದ ಹೆಂಗೆ ಬರ್ಕೋತೀರಿ? ಮೊದಲನೇ ಪದ ನಮಗೆ ಗೊತ್ತೈತಿ, ಎ is equal to ಎಷ್ಟೈತಿ? ಹದಿಮೂರು. ಎರಡನೇ ಪದ ಹೆಂಗೆ ಬರಿತೀರಿಪ್ಪ? ಎ ಪ್ಲಸ್ ಡಿ, ಕರೆಕ್ಟಾ? ಮೂರನೇ ಪದ ಹೆಂಗೆ ಬರಿತೀರಿ? A plus two D. A plus D ಅಂದ್ರೆ ಏನು ಬರಿಬೇಕು ಹೇಳ್ರಿ ನೋಡೋಣ ಹಂಗಾರಾಗ. ಎ ಪ್ಲಸ್ ಡಿ ಅಂದ್ರೆ ಎ ಅಂದ್ರೆ ಮೈನಸ್ ಹದಿಮೂರು, ಡಿ ಕಂಡುಹಿಡಿದ್ರಿ ಎಷ್ಟು ಕಂಡುಹಿಡಿದ್ರಿ ಆಗಲೇ ನೋಡ್ರಿ, ಐದು. ಹಂಗಾರೆ ಹದಿಮೂರಾಗ ಐದು ಕಳೆದ್ರೆ ಎಷ್ಟು ಬರ್ತೈತ್ರಿಪ್ಪ? ಹದಿಮೂರಾಗ ಏನು ಮಾಡ್ಬೇಕೀಗ? ಐದು ಕಳಿಬೇಕು.
ಮೈನಸ್ ಎಂಟು. ಇನ್ನು ಎರಡನೇ ಪದ ನೋಡ್ರಿ, ಸಿಕ್ತು ಒಂದನೇ ಪದ, ಎರಡನೇ ಪದ. ಇನ್ನು ಮೂರನೇ ಪದ ಎ ಅಂದ್ರೆ ಮೈನಸ್ ಹದಿಮೂರು ಎರಡು ಇಂಟು ಡಿ ಅಂದ್ರೆ ಎಷ್ಟೈತಿ? ಐದು ಐತಿ. ಮೈನಸ್ ಹದಿಮೂರು, ಐದು ಎರಡಲೇ ಹತ್ತು. ಹಂಗಾರೆ ಎಷ್ಟು ಬಂತು? ಮೈನಸ್ ಮೂರು. ಹಂಗಾರೆ ಶ್ರೇಣಿಯ ಮೊದಲ ಮೂರು ಪದಗಳು ಯಾವ? ಮೈನಸ್ ಹದಿಮೂರು, ಮೈನಸ್ ಎಂಟು, ಮೈನಸ್ ಮೂರು. ಕರೆಕ್ಟಾ? ತಿಳಿತು ಎಲ್ಲರಿಗೂ? ಹ್ಞೂ.